ಎಲ್ಲರಿಗೂ ನಮಸ್ಕಾರ. ಅಭಿನಯ ಭಾರತೀಯ ರಂಗಚಾತುರ್ಮಾಸ್ಯದ ಮಾತುಕತೆ. ನಾವು ಇದುವರೆಗೆ ನಮ್ಮ ಅಪರಾ ತಮ್ಮಣ್ಣನ ಈ ಪದ್ಯ ಪಾರಿಜಾತವನ್ನು ನೋಡ್ತಾ ಇದ್ವಿ. ಅದ್ರ ಜೊತೆಗೆ ನಮ್ಮ ಜೀಜಾಬಾಯಿ ರಚನೆ ಮಾಡಿದ ಚಿತ್ರಗಳ ಬಗ್ಗೆಯೂ ಸಹಿತ ನಾವು ಮಾತಿನಲ್ಲಿ ಕೇಳ್ತಾ ಇದ್ವಿ. ಇಲ್ಲೇ ನಾವು ಕುಲಗೋಡು ತಮ್ಮಣ್ಣನ ಮೂರು ಅಂಕಗಳನ್ನು ನೋಡಿದ್ವಿ. ಈ ನಾಲ್ಕನೇ ಅಂಕ ಬಹಳ ಮುಖ್ಯವಾದಂಥದ್ದು. ನಾ ಹಿಂದೆ ಈ ಇಡೀ ಪಾರಿಜಾತದ ಒಂದು ಸಣ್ಣ ಕಥೆಯನ್ನು ನಿರೂಪಣೆ ಮಾಡಿದ್ದೆ ನಾನು. ಕೃಷ್ಣ ಮತ್ತು ರುಕ್ಮಿಣಿಯ ರಂಗದ ಮೇಲೆ ಪ್ರವೇಶ ಮಾಡ್ತಾ ಇದ್ದಾರೆ. ಇಲ್ಲೇ ಅಪರಾ ತಮ್ಮಣ್ಣನಲ್ಲಿನ ಹಾಡುಗಳನ್ನು ಮತ್ತು ಕಥೆಯನ್ನು ತೆಗೆದುಕೊಂಡು ಸ್ವಲ್ಪ ಮಾಡಿಫೈ ಮಾಡಿದ್ದಾನೆ ಇವನು ಕುಲಗೋಡು ತಮ್ಮಣ್ಣ. ಇಲ್ಲಿ ಕೃಷ್ಣ ಮತ್ತು ರುಕ್ಮಿಣಿ ಇಬ್ಬರು ರಂಗದ ಮೇಲೆ ಬಂದಿದ್ದಾರೆ. ಕೃಷ್ಣ ರಂಗದ ಮೇಲೆ ಬರುವುದಕ್ಕೆ ಒಂದು ಶ್ಲೋಕವನ್ನು ಹಿಮ್ಮೇಳೆ ಹಾಡುತ್ತದೆ. ಬ್ರಹ್ಮಾದಿ ಕುಲಗಳಿಗೆಲ್ಲ ಪರಬ್ರಹ್ಮನೆನಿಸಿದೆ, ನಾ ಹಮ್ಮಿನ ಸುರರನ್ನು ಕೊಂದು ಹತ್ತಾವತಾರ ತಾಳಿ, ತಂದೆ ವಸುದೇವ ತಾಯಿ ದೇವಕಿ ಉದರದಲ್ಲಿ ಜನಿಸಿದೆನು, ನಾರಿ ಶಿರೋಮಣಿ ಕೇಳೆ ಅಂತ ಅಂತ ಬರ್ತಾನವನು. ಭಾಗವತ, ಏನ್ರಪ್ಪ ತಾವು ಬಂದಂಥವರು ದಾರು? ಕೃಷ್ಣ, ಇಷ್ಟೊಂದು ವಿಚಾರ ಮಾಡತಕ್ಕಂಥವಳು ನೀನು ದಾರು? ಭಾಗವತ, ನಮಗೆ ದೂತಿ ದೂತಿ ಅಂತಂತಾರ್ರಿ. ಕೃಷ್ಣ, ದೂತಿ ಅಂದ ಮೇಲೆ ನನ್ನ ಭಕ್ತಳಾದೆ, ನಾನು ಯಾರೆಂಬುದನ್ನು ಹೇಳಬೇಕಲ್ಲವೇ? ಹಾಗಾದರೆ ಕೇಳು. ಆದಿಮೂಲ ಆದಿದೇವ ಆದಿಬ್ರಹ್ಮ ನಾ ನಿರಾಕಾರ ನಿರ್ಗುಣ ನಿರ್ವಿಕಲ್ಪ ನಿರ್ಭಯ ಆದಿಮೂಲ ಸೃಷ್ಟಿಕರ್ತ ಸೃಷ್ಟಿಮೂಲ ಸೃಷ್ಟಿಲಯ ಆದಿಮೂಲ ಪರಮಪುರುಷ ಪರಬ್ರಹ್ಮ ಪರಶಿವನ ಆದಿಮೂಲ. ಇದು ಅಣುನಾರಾಯಣ ಉಪನಿಷತ್ತಿನಲ್ಲಿ ಈ ಮಾತುಗಳು ಬರ್ತಾವೆ. ನಿರ್ಗುಣೋ ನಿರ್ವಿಕಲ್ಪೋ ನಿರಾಕಾರೋ ಅಂತ ಹೇಳಿ. ಕೃಷ್ಣ, ದೂತೆ, ನಾನು ನಿರಾಕಾರನು ನಿರ್ಗುಣನು ನಿರ್ವಿಕಲ್ಪ ನಿರ್ಭಯ ನಿರಾಲಂಬ ಸತ್ವಾದಿ ಗುಣರಹಿತನು ಆನಂದಾದಿ ಗುಣಗಳಿಂದ ಪೂರ್ಣನು ನಿತ್ಯ ಸತ್ಯನೂ ಆದ ಬ್ರಹ್ಮಾಂಡ ಭರಿತನಿದ್ದೇನೆ, ತಿಳಿಯಿತೆ? ಅಲ್ಲರಿ ಭಾಗವತ, ಅಲ್ಲರಿ ಬ್ರಹ್ಮಾಂಡ ಭರಿತ ಇದ್ದೇನೆ, ಈ ಜಗದ ತುಂಬ ಇದ್ದೇನೆ ಅಂದ್ರೆ ಹೆಂಗೆ ತಿಳಿಬೇಕ್ರಿ? ಸ್ವಲ್ಪ ತಿಳಿಯು ಹಂಗೆ ಹೇಳ್ರಲ್ಲ. ಕೃಷ್ಣ, ದೂತೆ ಹೇಳಿದ್ದು ತಿಳಿಲಿಲ್ಲ. ಭಾಗವತ, ತಿಳಿಲಿಲ್ಲ ಬಿಡ್ರಿ. ಕೃಷ್ಣ, ಹಾಗಾದರೆ ಕೇಳು ದೂತೆ, ಕ್ಷೀರಸಾಗರದಲ್ಲಿ ವಾಸ ಮಾಡಿದಂತಹ ಶ್ರೀಮನ್ನಾರಾಯಣ ನಾನೇ. ನನಗೆ ಅನಂತಶಯನ, ಮುರಳೀಧರ, ಮುಕುಂದ, ಕೇಶವ, ಭಕ್ತವತ್ಸಲ ಹೀಗೆ ಅನೇಕ ನಾಮಗಳುಂಟು. ಭಾಗವತ, ಅಣೆಕೊಂದು ದೋರಣೆಕೊಂದು ನಮಗೇನು ಬೇಕಾಗಿಲ್ಲ ರೀ, ಇವು ನಮಗೆ ತಿಳಿಯುವುದೂ ಇಲ್ಲ. ಬಿಚ್ಚಿ ಬಿಚ್ಚಿ ಮಗ್ಗಿ ಮಾಡಿ ಹೇಳ್ರಿ. ಈಗ ನಿಮ್ಮ ಅವತಾರ ಯಾವುದು, ಈ ಅವತಾರಕ್ಕೆ ಏನಂತಾರ ಹೇಳ್ರಲ್ಲ. ಕೃಷ್ಣ, ಹಾಗಾದರೆ ಕೇಳು. ವಸುದೇವ ದೇವಕಿ ಸುತ ಎನ್ನ ಹೆಸರು ಕೃಷ್ಣನಾಥ. ಭಂಡದೈತ್ಯರನ್ನೆಲ್ಲ ತುಂಡು ಮಾಡಿದಾತ, ದುರುಳು ದೈತ್ಯರ ಕೊರಳ ಕೊಯ್ದು ಕರುಣಮಾಲೆ ಧರಿಸಿದಾತ, ದ್ರೌಪದಿಯ ಸೀರೆ ಸೆಳೆವಾಗ ಮಾನರಕ್ಷಣೆ ಮಾಡಿದಾತ, ಪಾಂಡವರ ಮನೆಯ ದೂತ, ನನ್ನ ಹೆಸರು ಕೃಷ್ಣನಾಥ. ದೂತೆ, ನನಗೆ ಶ್ರೀಕೃಷ್ಣ ಶ್ರೀಕೃಷ್ಣ ಅಂತಂತಾರ. ಭಾಗವತ, ಯಾಕ್ರಪ್ಪ ಇಷ್ಟೋ ತನಕ ಸೀರೆ ಆಗಿದ್ರೇನೋ? ದೂತೆ, ಸೀರೆ ಅಲ್ಲ, ಸಿರಿ. ಸಿರಿ ಅಂದರೆ ಲಕ್ಷ್ಮಿ, ಕೃಷ್ಣ ಅಂದರೆ ನನ್ನ ಹೆಸರು. ಈಗಾದರೂ ತಿಳಿತೋ ಇಲ್ಲೋ? ಭಾಗವತ, ತಿಳಿತ್ರಪ್ಪ, ತಾವು ಕೃಷ್ಣ ಪರಮಾತ್ಮ. ಆದರೆ ಈ ವೈಕುಂಠ ಪದವಿಯನ್ನು ಬಿಟ್ಟು ಇಲ್ಲಿಗೆ ಬರಲು ಕಾರಣವೇನು? ಕೃಷ್ಣ, ದೂತೆ, ಅಲ್ಲಿಂದ ಇಲ್ಲಿಗೆ ಬರಬೇಕಾದ್ರೆ ಕಾರಣ ಒಂದದ. ಭಾಗವತ, ಏನು ಕಾರಣ? ದೈತ್ಯರು ಮಾಡುವಂತಹ ಪಾಪದ ಭರವನ್ನು ಹೊರಲಾರದೆ ಭೂದೇವಿ ಗೋರೂಪ ಧಾರಣ ಮಾಡಿಕೊಂಡು ಕ್ಷೀರಸಾಗರಕ್ಕೆ ಬಂದು ಎನ್ನಲ್ಲಿ ಮೊರೆ ಇಟ್ಟಳು. ಅವಳಿಗೆ ನಾನು ವಚನ ಕೊಟ್ಟೆ. ಏನಂತ ವಚನ ಕೊಟ್ರಿ? ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ ಅಭ್ಯುತ್ಥಾನಂ ಅಧರ್ಮಸ್ಯ ತದಾತ್ಮಾನಂ ಸೃಜಾಮ್ಯಹಂ. ಭಗವದ್ಗೀತೆಯ ಶ್ಲೋಕವನ್ನು ಕುಲಗೋಡು ತಮ್ಮಣ್ಣ ತನ್ನ ಪಾರಿಜಾತದಲ್ಲಿ ಸೇರಿಸ್ಕೊತಾನೆ. ಭಾಗವತ, ಹಿಂಗಂದ್ರೆ ಏನ್ರಿ? ದೂತೆ ಕೇಳು. ಯಾವ ಯಾವ ಕಾಲದಲ್ಲಿ ಧರ್ಮ ಕಡಿಮೆಯಾಗಿ ಅಧರ್ಮ ಬೆಳೆಯುತ್ತದೆಯೋ, ಯಜ್ಞ ಯಾಗಾದಿಗಳು ನಿಂತು ಹೋಗುತ್ತವೆಯೋ, ಗೋಹತ್ಯೆ, ಬ್ರಹ್ಮಹತ್ಯ, ಸ್ತ್ರೀಹತ್ಯ, ಶಿಶುಹತ್ಯ ಮುಂತಾದ ಮಹಾಪಾಪಗಳು ಸಂಭವಿಸುವವೋ ಆಯಾ ಕಾಲದಲ್ಲಿ ನಾನು ಬರುವೆನೆಂದು ಭೂದೇವಿಗೆ ವಚನ ಕೊಟ್ಟಿದ್ದೇನೆ. ಭಾಗವತ, ಯಾರ್ಯಾರ ಸಲುವಾಗಿ? ಕೃಷ್ಣ, ಹಾಗಾದರೆ ಕೇಳು. ಪರಿತ್ರಾಣಾಯ ಸಾಧೂನಾಂ ವಿನಾಶಾಯ ಚ ದುಷ್ಕೃತಾಂ ಧರ್ಮ ಸಂಸ್ಥಾಪನಾರ್ಥಾಯ ಸಂಭವಾಮಿ ಯುಗೇ ಯುಗೆ. ಸಾಧು ಸತ್ಪುರುಷರನ್ನು ರಕ್ಷಿಸಿ ಧರ್ಮವನ್ನು ಸ್ಥಾಪಿಸುವುದಕ್ಕಾಗಿ, ದುಷ್ಟರನ್ನು ಶಿಕ್ಷಿಸಿ ಶಾಂತಿ ಸ್ಥಾಪನೆ ಮಾಡುವುದಕ್ಕಾಗಿ ಯುಗ ಯುಗದಲ್ಲಿ ನಾನು ಅವತಾರ ಧಾರಣ ಮಾಡಿಕೊಂಡು ಬರುತ್ತಿದ್ದೇನೆ. ಅದರಂತೆ ಈಗ ಹೊಸ ಅವತಾರ ತೊಟ್ಟು ಬಂದಿದ್ದೇನೆ. ದೂತೆ, ತಿಳಿಯಿತೆ? ಭಾಗವತ, ಇರಲಿ, ನೀವೀಗ ಯಾವ್ಯಾವ ದುಷ್ಟರನ್ನು ಮರ್ದನ ಮಾಡಿದ್ದೀರಿ? ಕೃಷ್ಣ, ಬಕಾಸುರ, ಅಘಾಸುರ, ಶಕಟಾಸುರ, ಕಂಸಾಸುರ, ವಕ್ರದಂತ, ಶಿಶುಪಾಲ ಇವರೇ ಮೊದಲಾಗಿ ಅನೇಕ ದುಷ್ಟ ದೈತ್ಯರನ್ನು ನಾಶ ಮಾಡಿದ್ದೇನೆ. ಭಾಗವತ, ಆಯಿತು, ತಮ್ಮಿಂದ ಉದ್ಧಾರ ಹೊಂದಿದವರು ಯಾರು? ಕೃಷ್ಣ, ಎನ್ನ ಭಕ್ತರಾದ ಪಾಂಡವರನ್ನು, ಎನ್ನ ಮಮತೆಯ ಮಿತ್ರನಾದ ಸುಧಾಮನನ್ನು ಒಳಗೊಂಡು ಸಹಸ್ರಾರು ಭಕ್ತರನ್ನು ಉದ್ಧಾರ ಮಾಡಿದ್ದೇನೆ. ಭಾಗವತ, ಇಲ್ಲಪ್ಪ, ತಾವೀಗೊಬ್ಬರೇ ಬಂದಿರುವಿರೋ ಇಲ್ಲವೇ ಕುಟುಂಬ ಸಹಿತ ಬಂದಿರುವಿರೋ? ಕೃಷ್ಣ, ದೂತೆ, ನನ್ನ ಭಕ್ತ ಮಂಡಳಿಯೇ ನನ್ನ ಕುಟುಂಬ, ಅವರೆಲ್ಲ ಬಂದಿದ್ದಾರೆ. ಭಾಗವತ, ಅವ್ರು ಯಾರ್ಯಾರ್ರೀ? ಮಿತ್ರವತಿ, ಜಾಂಬುವತಿ, ವೃಂದಿ, ಗಂಧಿ, ಕಾಲಿಂದಿ, ತುಳಸಿ, ಸತ್ಯಭಾಮ, ರುಕ್ಮಿಣಿ ಮೊದಲಾದವರನ್ನು ಕೂಡಿಕೊಂಡು ಬಂದಿದ್ದೇನೆ.
ಭಾಗವತ, ಬರೀ ಹೆಂಗಸರ ಬಂದಾರಲ್ರಿ, ಅವರೆಲ್ಲ ಎಲ್ಲೆಲ್ಲಿದ್ದಾರ? ಕೃಷ್ಣ, ಎಲ್ಲರೂ ತಮ್ಮ ತಮ್ಮ ಮಂದಿರದಲ್ಲಿದ್ದಾರೆ, ನನ್ನೊಡನೆ ಸದ್ಯಕ್ಕೆ ಒಬ್ಬಳೇ ಇದ್ದಾಳೆ. ಭಾಗವತ, ಒಬ್ಬಳೇ ಅಂದ್ರೆ ಅವ್ರ ಹೆಸರಿಲ್ಲೇನ್ರಿ? ಕೃಷ್ಣ, ದೂತೆ ಚೇಷ್ಟೆ ಮಾಡ್ತೀಯ, ಹೆಂಡಂದಿರ ಹೆಸರು ತಾವೇ ಹೇಳ್ತಾರ? ಭಾಗವತ, ಹಾ ಹಾ ಹಾ, ತಾವೇ ಹೆಂಗೆ ಹೇಳ್ತಾರ್ರಿ, ಎರಡು ಸೇರು ಜೋಳ ಕೊಟ್ಟು ಆಳು ಹಚ್ಚಿ ಹೇಳಿಸ್ತಾರ. ಕೃಷ್ಣ, ಏಯ್ ಚೇಷ್ಟ ಮಾಡ್ತೀಯ. ಭಾಗವತ, ನಿಮ್ಮ ಹಿಂದೆ ನಿಂತಾರಲ್ರಿ ಅವರೇ ಏನು ನಿಮ್ಮ ಪೈಕಿ? ಕೃಷ್ಣ, ಏನೇ ಹೌದು. ಭಾಗವತ, ನಾನು ನಿಮ್ಮ ತಾಯಿ ಅಂತ ತಿಳಿದಿದ್ದೆ, ಇರಲಿ, ಅವರನ್ನು ಮಾತಾಡಿಸ್ಬೋದಲ್ಲ? ಕೃಷ್ಣ, ನಯ ವಿನಯದಿಂದ ಮಾತನಾಡಿಸಬಹುದು, ನಾನೀಗ ಬರುತ್ತೇನೆ. ಹೆಣ್ಮಕ್ಳನ್ನ ಹೆಂಗೆ ಮಾತಾಡಿಸ್ಬೇಕು ಅಂತ ಅನ್ನೋದನ್ನು ಕೃಷ್ಣ ಸೂಚ್ಯವಾಗಿ ಹೇಳ್ತಾನೆ. ಅಂದರೆ ಚಾಷ್ಟಿ ಮಾಡ್ಬೇಕಾದ್ರೆ ಒಂದು ಲಿಮಿಟ್ ಇಟ್ಕೊಂಡು ಮಾಡು. ಈ ದೂತೆ ಕ್ಯಾರೆಕ್ಟರ್ ಏನಿದೆ ಎಲ್ಲರ ಜೊತೆ ಒಂದು ರೀತಿಯ ಚೇಷ್ಟೆಯನ್ನು ಮಾಡ್ತಾ ಆ ನಾಟಕವನ್ನು ಮುಂದೆ ತೆಗೆದುಕೊಂಡು ಹೋಗ್ತಾನೆ. ಭಾಗವತ, ಅಮ್ಮ ತಾವು ಬಂದಂಥವರು ದಾರು. ರುಕ್ಮಿಣಿ, ಏನೇ ನನ್ನನ್ನು ಕೇಳತಕ್ಕ ಕೇಳತಕ್ಕಂಥವಳು ನೀನು ದಾರು. ಭಾಗವತ, ತಾಯಿ ನನಗೆ ದೂತಿ ದೂತಿ ಅಂತಂತಾರೆ. ರುಕ್ಮಿಣಿ, ದೂತೆ ನಿನಗೆ ಬೇಕಾದ ವಿಷಯ ಯಾವುದು? ಭಾಗವತ, ಪ್ರಥಮದಲ್ಲಿ ಬಂದು ಹೆಣ್ಣು ಮಕ್ಕಳಿಗೆ ತವರ ಮನೆ ಶ್ರೇಷ್ಠ. ರುಕ್ಮಿಣಿ, ಏನೇ ಹೌದು, ನನಗೂ ತವರು ಮನೆ ಅದ. ಭಾಗವತ, ಯವ್ವ ಅತ್ತಿ ಮನೆ ರೀ? ಏನೇ ಅತ್ತಿ ಮನೆಯೂ ಅದ. ಭಾಗವತ, ಹಾಗಾದರೆ ತವರು ಮನೆ ಯಾವುದು ಅತ್ತಿ ಮನೆ ಯಾವುದು ಹೇಳ್ರಿ. ರುಕ್ಮಿಣಿ, ಏನೇ ಹೇಳಲಿಕ್ಕೆ ಬೇಕಾ? ಭಾಗವತ, ಹೂನ್ರವ ಹೇಳಕ ಬೇಕು. ರುಕ್ಮಿಣಿ, ಹಾಗಾದರೆ ಕೇಳು. ಇದು kulagoda_tammanna ಬರೆದು ಹಾಕಿದಂಥ ಪದ್ಯ. ಇದು ಬಹಳ ಪಾಪ್ಯುಲರ್ ಆದಂಥ ಒಂದು ಆತನ ಪದ್ಯ. ಕ್ಷೀರ ಸಾಗರ ತವರ ಮನಿ, ದ್ವಾರಕ ನಮ್ಮತ್ತಿ ಮನಿ. ಕ್ಷೀರ ಸಾಗರ ತವರ ಮನಿ, ದ್ವಾರಕ ನಮ್ಮತ್ತಿ ಮನಿ. ಏನೇ ಸ್ಥಿರವಾಗಿ ಇರುವುದು ವೈಕುಂಠಪುರವಮ್ಮ, ಸ್ಥಿರವಾಗಿ ಇರುವುದು ವೈಕುಂಠಪುರವಮ್ಮ. ರುಕ್ಮಿಣಿ, ಏನೇ ದೂತೆ, ಕ್ಷೀರಸಾಗರದಲ್ಲಿ ನನ್ನ ತವರ ಮನೆ ಅದ, ದ್ವಾರಕಾಪಟ್ಟಣದಲ್ಲಿ ನನ್ನ ಅತ್ತೆ ಮನೆ ಅದ, ನಾವು ಸದ್ಯಕ್ಕಿರುವುದು ವೈಕುಂಠ ನೋಡು. ಆಗುತ್ತೆ, ಅಯ್ಯ ನಮ್ಮವ್ವ ಎಂಥ ಚಲಿವದಿದಿ, ಆ ಕುಂಟೆಗೆ ಯಾಕೆ ಕೊಟ್ಟಾರ ನಿನ್ನ? ರುಕ್ಮಿಣಿ, ದೂತೆ ಚೇಷ್ಟಾ ಮಾಡ್ತೀಯೇನೋ, ನಮ್ಮವರು ಆಯ ವೈಕುಂಠಕ್ಕೆ ಅಧಿಪತಿ ಇದ್ದಾರೆ. ಭಾಗವತ, ಇರ್ಲವ್ವ, ಹಾಗಾದರೆ ತಮಗೆ ಅತ್ತಿರ್ಬಹುದಲ್ಲ? ರುಕ್ಮಿಣಿ, ಏನೇ ಇದ್ದಾಳೆ. ಮತ್ತೆ ಮಾವ? ರುಕ್ಮಿಣಿ, ಏನೇ ಅವರೂ ಇದ್ದಾರೆ. ಭಾಗವತ, ಹಾಗಾದರೆ ನಿಮ್ಮ ಅತ್ತೆ ಯಾರು, ಮಾವ ಯಾರು? ಏನು ಹೇಳಲಿಕ್ಕೆ ಬೇಕಾ? ಭಾಗವತ, ಹೂನ ಯವ್ವ ಹೇಳಕ್ಕೆ ಬೇಕು. ರುಕ್ಮಿಣಿ, ಹಾಗಾದರೆ ಕೇಳು. ದೇವಕಿಯನ್ನ ಅತ್ತಿಯವ್ವ, ವಸುದೇವಯನ್ನ ಮಾವನವ್ವ, ಭಾವನಾಗಬೇಕು ಎನಗೆ ಬಲರಾಮ ದೇವರವ್ವ.
ರುಕ್ಮಿಣಿ, ದೇವಕಿ ದೇವಿ ಬಂದು ನನಗೆ ಅತ್ತೆ ಆಗಬೇಕು, ವಸುದೇವ ಮಾವಂದಿರಾಗಬೇಕು, ಬಲರಾಮ ದೇವರಿದ್ದಾರಲ್ಲ ಅವರು ನನಗೆ ಖಾಸ ಭಾವಂದಿರಾಗಬೇಕು ನೋಡು. ಭಾಗವತ, ಇದೆಂಥ ಭಾವ ನಮ್ಮವ್ವ? ಖಾಸ್ ಭಾವೋ ಬಾತ್ ಭಾವೋ ಏನು ಮಂಗ್ಯಾನ್ ಭಾವೋ, ಎಂಥ ಭಾವಿದು? ಮರಿ ಭಾಗವತ, ಏನು ಕಪಾಳ ಭಾವೋ? ರುಕ್ಮಿಣಿ, ಹೇ ದೂತೆ, ಚೇಷ್ಟಾ ಮಾಡ್ತೀಯೇನು? ಗಂಡನ ಅಣ್ಣನಿಗೆ ಭಾವಂದಿರು ಅಂತಕ್ಕದ್ದು. ಭಾಗವತ, ಇರಲವ್ವ, ಇವ್ರನ್ನೆಲ್ಲ ತೊಗೊಂಡು ನಮಗೇನಾಗೋದದ? ನಮಗೆ ಬೇಕಾದ್ದು ಮುಖ್ಯ ಹೆಸರೇ ಬಿಟ್ರಲ್ಲ. ಏನೇ ಅದಾವದು? ನಿಮ್ಮ ಪುರುಷರ ಹೆಸರೋಟ್ ಹೇಳ್ರಲ್ಲ. ರುಕ್ಮಿಣಿ, ಏನೇ ಕೂಡಿದ ಈ ಸಭಾದಾಗ ಪುರುಷಂದ್ರ ಹೆಸರು ಹೇಳಲಿಕ್ಕೆ ಯಾಕೋ ನಾಚಿಗೆ ಬರ್ತದೆ. ಭಾಗವತ, ಅಲ್ರಿ, ಆ ಪರಮಾತ್ಮ ಹೆಸರು ಹೇಳಕ್ಕೆ ನಾಚುವುದೇ ಯಾಕ್ರಿ? ನಾಚಿಕೆ ಬಿಟ್ಟು ಸ್ಪಷ್ಟವಾಗಿ ಹೇಳಿಬಿಡ್ರಿ. ರುಕ್ಮಿಣಿ, ಏನೇ ಹಾಗಾದರೆ ಕೇಳು. ಶ್ರೀಕೃಷ್ಣ ಪುರುಷನವ್ವ, ಸರಿಸಮತಿ ಸತ್ಯಭಾಮೆ, ಎನ್ನ ಹೆಸರು ರುಕ್ಮಿಣಿಯವ್ವ, ಶ್ರೀಕೃಷ್ಣ ಪುರುಷನವ್ವ. ರುಕ್ಮಿಣಿ ನಾಚಿ ಶ್ರೀಕೃಷ್ಣ ಅಂತ ಹೇಳ್ತಿರ್ತಾಳೆ. ಇಲ್ಲೇ ರುಕ್ಮಿಣಿ ತನ್ನ ಪರಿಚಯವನ್ನು ಮಾಡಿಕೊಳ್ತಕ್ಕಂಥದ್ದನ್ನು ಕುಲಗೋಡ ತಮ್ಮಣ್ಣ ತನ್ನ ಅದೇ ಆ ಮಾತುಕತೆ ಡೈಲಾಗ್ಸ್ ಆ ಇದರಲ್ಲಿ ಇದನ್ನು ತೆಗೆದುಕೊಂಡು ಬಂದಿದ್ದಾನೆ. ಮುಂದೆ ಈ ಭಾಗವತ ಮತ್ತು ರುಕ್ಮಿಣಿಯರ ಮಾತುಕತೆ ಇನ್ನೂ ಇದೆ, ನಾಳೆ ನೋಡೋಣ. ನಮಸ್ಕಾರ.